ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ವಿರಾಟ್ ಕೊಹ್ಲಿ ಅವ್ರನ್ನ ಯಾಕೆ ಶ್ರೇಷ್ಠ I P ಎಲ್ನಲ್ಲಿ ಶ್ರೇಷ್ಠ, ಅದೇ ರೀತಿಯಾಗಿ I P ಎಲ್ನಲ್ಲಿ ಕಿಂಗ್ ಅಂತ ಇವರಿಗೆ ಯಾವ ರೀತಿ ವ್ಯಾಲ್ಯೂ ಇದೆ, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವ್ರನ್ನ ಯಾಕೆ ಒಂಥರ ಐಡಲ್ ಆಗಿ ಎಲ್ಲ ಪೀಪಲ್ಸ್ ಅಂದರೆ ಎಲ್ಲ ಪ್ಲೇಯರ್ಸ್ಗಳು ತೆಗೆದುಕೊಳ್ತಾರೆ ಅಂದರೆ ಅವರ ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ಅವ್ರನ್ನ ಫಾಲೋ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಾನು ಒಬ್ಬ ಒಬ್ಬನೇ ಆಗಿದ್ದೇನೆ. ಅದು ಆ ರೀತಿ ವಿರಾಟ್ ಕೊಹ್ಲಿ ಅವರ ಬ್ರ್ಯಾಂಡ್ ವ್ಯಾಲ್ಯೂ ಆ ರೀತಿ ಇದೆ. ಅದು ಯಾಕೆ? ಅದೇ ರೀತಿಯಾಗಿ ಈ ಹೋದ ಎಷ್ಟು ಇದು ಹದಿನೆಂಟನೇ ವರ್ಷ I P L ಆಗ್ತಾ ಇರೋದು. ಈ ಹದಿನೆಂಟು ವರ್ಷಗಳ ಸ್ಟ್ಯಾಟ್ ಯಾವ ರೀತಿ ಇದೆ ವಿರಾಟ್ ಕೊಹ್ಲಿ ಅವ್ರದ್ದು? ಸ್ಟಾರ್ಟಿಂಗ್ ಆಫ್ the season ಇಂದ ಯಂಗ್ಸ್ಟರ್ ಇರಬೇಕಾದ್ರಿಂದನೂ ಕೂಡ ಒಂದೇ ಟೀಮ್ನಲ್ಲಿ ಇತ್ಕೊಂಡು ವಿರಾಟ್ ಕೊಹ್ಲಿ ಯಾವ ರೀತಿ ಮೂವ್ ಆನ್ ಆಗ್ತಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದವರು ಹೊಸಬ್ರಾಗಿದ್ದಾರೆ, ಟಕ ಟಕ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ season start of the I P L ಸೀಸನ್ನಿಂದನೂ ಕೂಡ ವಿರಾಟ್ ಕೊಹ್ಲಿ ಅವರು I P ಎಲ್ನ ಆಟ ಆಡ್ತಿದ್ದಾರೆ. ಅದು ಕೂಡ ಒಂದೇ ಟೀಮಲ್ಲಿ ಆಟ ಆಡ್ತಿರೋದು ಮೇನ್ ಕನ್ಸಿಡರ್ ಆಗುತ್ತೆ. ಯಾವ ರೀತಿ ಆ ಫ್ಯಾನ್ಸ್ಗಳು ಅದೇ ರೀತಿಯಾಗಿ ಆ ಟೀಮ್ ಎಷ್ಟು ಅಟ್ರ್ಯಾಕ್ಟ್ನ ಮಾಡತ್ತೆ ಈ ವಿರಾಟ್ ಕೊಹ್ಲಿ ಅವ್ರಿಗೆ. ಮೇನ್ ಅಂತ ಹೇಳಿದರೆ ಫ್ಯಾನ್ಸ್ಗಳ ಸಲುವಾಗಿ ವಿರಾಟ್ ಕೊಹ್ಲಿ ಅವರು ಆ ಟೀಮ್ನ ಬಿಡಲಿಕ್ಕೆ ಸಾಧ್ಯವಿಲ್ಲ ಅಂತಲೇ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಅಂದ್ರೆ ಫ್ಯಾನ್ಸ್ಗೆ ಇಷ್ಟ, ಫ್ಯಾನ್ಸ್ ಅಂದರೆ ವಿರಾಟ್ ಕೊಹ್ಲಿ ಅವ್ರಿಗೆ ಇಷ್ಟ. ಒಂಥರ ಆರ್ ಸಿ ಬಿ ಅಂತ ಹೇಳಿದ್ರೆ ಹೋಮ್ ಗ್ರೌಂಡ್ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವ್ರದ್ದು. ಡೆಲ್ಲಿ ಅವ್ರು ಹುಟ್ಟೋ ದೂರ ಆದರೂ ಕೂಡ ಆರ್ ಸಿ ಬಿ ಅಂತ ಬಂದರೆ ಅವ್ರದ್ದು ಮೊದಲ ಹೋಮ್ ಗ್ರೌಂಡ್ ಆಗಿರತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರ ಸ್ಟ್ಯಾಟ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಎಸ್ ಎರಡು ಸಾವಿರದ ಎಂಟರಲ್ಲಿ I P L ಏನು ಶುರು ಆಯಿತು ಸೀಸನ್ ಫಸ್ಟು, ವಿರಾಟ್ ಕೊಹ್ಲಿ ಅವರು ಅದೇ ವರ್ಷ ಎರಡು ಸಾವಿರದ ಏಳರಲ್ಲಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ನ ಗೆದ್ಕೊಂಡು ಕ್ಯಾಪ್ಟನ್ ಆಗಿ ಇದ್ಕೊಂಡಿದ್ರು. ಅದೇ ರೀತಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಆರ್ ಸಿ ಬಿ ಇವ್ರನ್ನ ಮೊದಲ I P L ಸೀಸನಲ್ಲಿ ಆರ್ ಸಿ ಬಿ ಇವ್ರನ್ನ ಬೈ ಮಾಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಅವಾಗ ಸ್ವಲ್ಪ ಯಂಗ್ಸ್ಟರ್ ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಚಾನ್ಸಸ್ಗಳು ಕ್ರಿಯೇಟ್ ಆಗ್ತಾ ಇದ್ವು. ಆದರೂ ಕೂಡ ಆರ್ ಸಿ ಬಿ ಆ ವರ್ಷ ವಿರಾಟ್ ಕೊಹ್ಲಿ ಅವರು ನೂರ ಅರವತ್ತೈದು ರನ್ ಹೊಡೆದಿದ್ರು ಅಷ್ಟೇ ಬಿಟ್ಟರೆ, ಅಂದರೆ ಯಂಗ್ಸ್ಟರ್ ಆಗಿರೋದ್ರಿಂದ ಅಷ್ಟೊಂದು ಚಾನ್ಸಸ್ಗಳು ಕ್ರಿಯೇಟ್ ಆಗ್ತಾ ಇರಲಿಲ್ಲ. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವ್ರನ್ನ ಇಟ್ಕೊಂಡಿದ್ರು ನಮ್ಮ ಆರ್ ಸಿ ಬಿ ಟೀಮ್ ಆವಾಗ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ರು. ಅವಾಗ ನೂರ ಅರವತ್ತೈದು ರನ್ಗಳನ್ನು ವಿರಾಟ್ ಕೊಹ್ಲಿ ಅವರು ಹೊಡೆದಿದ್ರು ಅಂತಲೇ ಹೇಳ್ಬೋದಾಯ್ತು ಆ ಸೀಸನ್ನಲ್ಲಿ. ಅದೇ ರೀತಿ ಎರಡು ಸಾವಿರದ ಒಂಬತ್ತರಲ್ಲೂ ವಿರಾಟ್ ಕೊಹ್ಲಿ ಅವರು ಎರಡು ನೂರ ನಲವತ್ತಾರು ರನ್ಗಳನ್ನು ಹೊಡೆದಿದ್ರು. ಒಂಥರ ಇಲ್ಲಿಂದ ಸ್ವಲ್ಪ ಇಂಪ್ರೂವ್ ಆಗ್ತಾ ಬಂದು ಎರಡು ಸಾವಿರದ ಎಂಟು ಒಂಬತ್ತರ ತನಕವೂ ಕೂಡ ಅಷ್ಟೊಂದು ಚಾನ್ಸಸ್ಗಳೇನು ಕ್ರಿಯೇಟ್ ಆಗಲಿಲ್ಲ. ಒಟ್ಟಿನಲ್ಲಿ ನೆಕ್ಸ್ಟಿಂದ ಅಂತೂ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಅನ್ಟಚ್ಡ್ ಅಂದರೆ ಕಿಂಗ್ ಅಂತಾನೆ ಅವಾಗಿಂದನೇ ಒಂಥರ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆದರು ಅಂತಲೇ ಹೇಳ್ಬೋದಾಗಿದೆ. ಎರಡು ಸಾವಿರದ ಹತ್ತರಲ್ಲಂತೂ ಇವರು ಇಂಡಿಯನ್ ಟೀಮ್ಗೂ ಡೆಬ್ಯೂ ಮಾಡ್ತಾರೆ, ಎರಡು ಸಾವಿರದ ಒಂಬತ್ತರಲ್ಲೇ ನನ್ನ ಪ್ರಕಾರ ಡೆಬ್ಯೂ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಎರಡು ಸಾವಿರದ ಹತ್ತರಲ್ಲಂತೂ ನಮ್ಮ I P ಎಲ್ನಲ್ಲಿ ಆರ್ ಸಿ ಬಿಯ ಒಂಥರ ಲೀಡಿಂಗ್ ಫ್ರಮ್ the front ಅಂದರೆ ಯಾ ಕ್ಯಾಪ್ಟನ್ಸ್ಗಳು ಅವೈಲೇಬಲ್ ಇಲ್ಲದೆ ಇದ್ದಾಗ ವಿರಾಟ್ ಕೊಹ್ಲಿ ಅವರು ಲೀಡಿಂಗ್ ಮಾಡ್ತಿದ್ರು ಆರ್ ಸಿ ಬಿನ.
ಅವಾಗಿನಿಂದಲೇ ವಿರಾಟ್ ಕೊಹ್ಲಿ ಅವರು ಎರಡು ಸಾವಿರದ ಹತ್ತು ಸೀಸನ್ನಲ್ಲಿ ಮುನ್ನೂರ ಏಳು ರನ್ಗಳನ್ನು ವಿರಾಟ್ ಕೊಹ್ಲಿ ಅವರು ಹೊಡೆದಿದ್ದಾರೆ. ಅದೇ ರೀತಿ ಎರಡು ಸಾವಿರದ ಹನ್ನೊಂದರಿಂದ ವಿರಾಟ್ ಕೊಹ್ಲಿ ಅವ್ರಿಗೆ ಒಂಥರ ಪರ್ಮನೆಂಟ್ ಕ್ಯಾಪ್ಟನ್ಸಿ ಸಿಕ್ಕಿದ ಥರ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಇಂಡಿಯನ್ ಕ್ರಿಕೆಟ್ ಟೀಮಲ್ಲೂ ಒಂಥರ main number three number four batter ಆಗಿ ವಿರಾಟ್ ಕೊಹ್ಲಿ ಅವರು ಆಟ ಆಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಆರ್ ಸಿ ಬಿ ಮೇನ್ ಆಗಿ ಪರಿಗಣನೆ ಮಾಡ್ತು ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವ್ರನ್ನ. ಎರಡು ಸಾವಿರದ ಹನ್ನೊಂದರಲ್ಲಿ ಐದುನೂರ ಐವತ್ತೇಳು ರನ್ಗಳನ್ನು ವಿರಾಟ್ ಕೊಹ್ಲಿ ಅವರು ಸಿಂಗಲ್ ಹ್ಯಾಂಡೆಡ್ಲಿ ಹೊಡೆದಿದ್ರು. ಎರಡು ಸಾವಿರದ ಹನ್ನೆರಡರಿಂದ ಅಂತೂ ವಿರಾಟ್ ಕೊಹ್ಲಿ ಅವರ ಏರಿಯಾನೇ ಸ್ಟಾರ್ಟ್ ಆಯಿತು. ಆ ರೀತಿ ಲಾಯಲ್ಟಿ ಆರ್ ಸಿ ಬಿ ಟೀಮಲ್ಲಿ ಇಟ್ಕೊಂಡು ವಿರಾಟ್ ಕೊಹ್ಲಿ ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ಮುನ್ನೂರ ಅರವತ್ನಾಲ್ಕು ರನ್ನ ಹೊಡೆದಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಆರುನೂರ ಮೂವತ್ತ್ನಾಲ್ಕು ರನ್. ಒಂದು ನನ್ನ ಪ್ರಕಾರ ಎರಡು ಸಾವಿರದ ಹನ್ನೊಂದರಿಂದನೇ ಆರ್ ಸಿ ಬಿ ಅವ್ರಿಗೆ ಕ್ಯಾಪ್ಟನ್ಸಿನ ಕೊಡ್ತು ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಒಂದು ಇಲ್ಲೊಂದು ಒಟ್ಟಿನಲ್ಲಿ ಕ್ಯಾಪ್ಟನ್ ಆಗಿದ್ದರು ವಿರಾಟ್ ಕೊಹ್ಲಿ ಅವರು. ಅದರಿಂದಂತೂ ಫುಲ್ ಆಫ್ ಕ್ಯಾಪ್ಟನ್ನ ವಿರಾಟ್ ಕೊಹ್ಲಿ ಅವರು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರು. ಅದೇ ರೀತಿಯಾಗಿ ಆರ್ ಸಿ ಬಿ ಟೀಮ್ ಕೂಡ ಅವ್ರಿಗೆ ಕೊಟ್ಟಿತ್ತು ಕ್ಯಾಪ್ಟನ್ಸಿನ. ಎರಡು ಸಾವಿರದ ಹದಿಮೂರರಲ್ಲಿ ಆರುನೂರ ಮೂವತ್ತ್ನಾಲ್ಕು ರನ್ಗಳನ್ನು ಹೊಡೆದಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುನ್ನೂರ ಐವತ್ತೊಂಬತ್ತು ರನ್, ಎರಡು ಸಾವಿರದ ಹದಿನಾರರಲ್ಲಿ ಐದುನೂರ ಐದು ರನ್ಸ್ಗಳನ್ನು ಹೊಡೆದಿದ್ರು. ಒಂಥರ ಈ ಟೈಮಲ್ಲೆಲ್ಲ ಡಿವಿಲಿಯರ್ಸ್, ಗೇಲ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರ ತ್ರಿಮೂರ್ತಿಗಳ ಜೋಡಿ, ಬಲಿಷ್ಠವಾದ ಜೋಡಿ ನಮ್ಮ ಆರ್ ಸಿ ಬಿ ಟೀಮಲ್ಲಿತ್ತು ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿಂದ ವಿರಾಟ್ ಕೊಹ್ಲಿ ಅವರ ಪೀಕ್ ಇಯರ್ ಅಂದರೆ ಎಸ್ ಟ್ವೆಂಟಿ ಸಿಕ್ಸ್ಟೀನ್ತ್ ವಿರಾಟ್ ಕೊಹ್ಲಿ ಅವರು ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರುವಂಥ ಸೀಸನ್ ಟ್ವೆಂಟಿ ಸಿಕ್ಸ್ಟೀನ್ ಒಂಬೈನೂರ ಎಪ್ಪತ್ತ್ಮೂರು ಅನ್ಬೀಟನೇಬಲ್. ಇಲ್ಲಿಯವರೆಗೂ ಕೂಡ ಯಾವ ಪ್ಲೇಯರ್ಸಿಂದನೂ ಸಾಧ್ಯವಾಗದೇ ಇರುವಂಥ ರನ್ಸ್ನ ವಿರಾಟ್ ಕೊಹ್ಲಿ ಅವರು ಸ್ಕೋರ್ ಮಾಡಿದ್ದಾರೆ, ಒಂಬೈನೂರ ಎಪ್ಪತ್ತ್ಮೂರು ರನ್ನ. ಒಂಥರ ಹೈಯೆಸ್ಟ್ ರನ್ಸ್ನ ವಿರಾಟ್ ಕೊಹ್ಲಿ ಅವರು ಹೊಡೆದಿದ್ದಾರೆ. ಇನ್ನೂವರೆಗೂ ಕೂಡ ಯಾರೂ ಕೂಡ ಆ ರೆಕಾರ್ಡ್ನ ಇನ್ನೂ ಮುರಿಲಿಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಮುನ್ನೂರ ಎಂಟು ರನ್, ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಐದುನೂರ ಮೂವತ್ತು ರನ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾಲ್ಕುನೂರ ಅರವತ್ನಾಲ್ಕು ರನ್ಗಳನ್ನು ಹೊಡೆದಿದ್ದರು ವಿರಾಟ್ ಕೊಹ್ಲಿ ಅವರು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾಲ್ಕುನೂರ ಅರವತ್ತಾರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕುನೂರ ಐದು ರನ್. ಇದೇ ಇವರ ಕ್ಯಾಪ್ಟನ್ಸಿ ಇಯರ್ನ ಕೊನೆಯ ವರ್ಷ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವ್ರದ್ದು. ಇಲ್ಲಿಂದ ಫೆಫ್ ಡುಪ್ಲೆಸಿ ಅವರ ಕ್ಯಾಪ್ಟನ್ಸಿಲಿ ವಿರಾಟ್ ಕೊಹ್ಲಿ ಅವರು ಆಟ ಆಡ್ತಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುನ್ನೂರ ನಲವತ್ತೊಂದು ರನ್, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರುನೂರ ಮೂವತ್ತೊಂಬತ್ತು ರನ್ಸ್. ಒಂಥರ ಪೀಕ್ ಇಯರ್ ಇಲ್ಲಿಂದ ಸ್ಟಾರ್ಟ್ ಆಯಿತು ವಿರಾಟ್ ಕೊಹ್ಲಿ ಅವ್ರದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಆರೆಂಜ್ ಕ್ಯಾಪ್ ಹೋಲ್ಡರ್ಗೆ ಎರಡನೇ ಬಾರಿ ಏಳ್ನೂರ ನಲವತ್ತೊಂದು ರನ್ನ ವಿರಾಟ್ ಕೊಹ್ಲಿ ಅವರು ಮತ್ತೆ ಅನ್ಬಿಲೀವೇಬಲ್ ಬೀಟನೇಬಲ್ ಆಗಿರುವಂಥ ಸೀಸನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ನಲ್ಲಿ ಅಂದರೆ ಹೋದ ವರ್ಷ ಏಳ್ನೂರ ನಲವತ್ತೊಂದು ರನ್ನ ವಿರಾಟ್ ಕೊಹ್ಲಿ ಅವರು ಸ್ಕೋರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ನಲ್ಲಿ ಎಷ್ಟು ರನ್ ಹೊಡಿಬೋದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ವಿರಾಟ್ ಕೊಹ್ಲಿ ಅವರ ಕೆರಿಯರ್ ಯಾವ ರೀತಿ ಇತ್ತು. ಎರಡು ಸಾವಿರದ ಎಂಟರಿಂದ ಇವರು I P L start ಆಗಿರುವ ವರ್ಷದಿಂದ ನಮ್ಮ ಆರ್ ಸಿ ಬಿಯ ಲಾಯಲ್ಟಿ ಮೆಚ್ಚಿಕೊಂಡು ಒಂದೇ ಟೀಮಲ್ಲಿದ್ದಾರೆ, ಕೊನೆಯವರೆಗೂ ಕೂಡ ಒಂದೇ ಟೀಮಲ್ಲಿ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇದಿಷ್ಟು ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಟ ಆಡಿದ್ರು, ಪ್ರತಿ ವರ್ಷ ಯಾವ ರೀತಿ ಬ್ಯಾಟಿಂಗ್ ಇತ್ತು ಅವ್ರದ್ದು ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.